ಜಿಗಿತಾಳು ಜಿಂಕಿ ಜಿಗದಂಗ ಜಿಗಿತಾಳು, ಕುಣಿತಾಳು ಕುಣಿತಾಳು ತೈ ತೈ ಎಂದು ಕುಣಿತಾಳು, ಜಿಗಿತಾಳು ಜಿಗಿತಾಳು ಜಿಂಕಿ ಜಿಗದಂಗ ಜಿಗಿತಾಳು, ಕುಣಿತಾಳು ಕುಣಿತಾಳು ತೈ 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 ಎಂದು ಕುಣಿತಾಳು. ಸಂಗೆ ಬೆನ್ನತ್ತಿ ಹೋಗ್ಯಾಳು, ಸಂಗೆ ನಿಂಗನ ಬೆನ್ನತ್ತಿ ಹೋಗ್ಯಾಳು, ತಂದೆಯ ಮಾನ ಕಳೆದಾಳು, ತಂದೆಯ ಮಾನ ಕಳೆದಾಳು. ಏ ಜಿಗಿತಾಳು ಜಿಗಿತಾಳು ಜಿಂಕಿ ಜಿಗದಂಗ ಜಿಗಿತಾಳು. ಛೇ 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 ಯಪ್ಪ, ಮಾಡಬಾರ್ದ್ರಿ ಅಪ್ಪ. ಮುಪ್ಪಿನ ಕಾಲಕ್ಕ ಮೂರಾ ಬಟ್ಟಿ ಹೆಂಗಸೂರ ಕೆಲಸ. ಅಜ್ಜ ಆಗೋ ಟೈಮ್ಕ ಯಪ್ಪ ಯಪ್ಪ ಅನ್ಕೊಂತ ನನಗೆ ಚಾಕ್ಲೇಟ್ ಕೊಡಿಸು, ಕುರ್ಕುರಿ ಕೊಡಿಸು, ಕುಡಬಳಿ ಕೊಡಿಸು, ಲಾಲಿಪಾಪ್ ಕೊಡಿಸು ಅಂತ ಹಿಂದಿಂದ ಬೆನ್ನು ಹತ್ತಿದ್ರ ಹೆಂಗ್ರಿ ಅಪ್ಪ ನನ್ನ ಕಿಮ್ಮತ್ತ, ಹೆಂಗ್ರಿ ಅಪ್ಪ ನನ್ನ ಕಿಮ್ಮತ್ತ ಅಂತೀನಿ. ಇದ್ದೊಂದು ಮಗಳನ್ನ ಲಗ್ನ ಮಾಡಾಕ ಆಗುವತು ಇನ್ನೂ ನನಗ. ಹಾ, ಈ ಮಂಗ್ಯಾನ ಮಗ ಸಂಗ್ಯಾ ಇವತ್ತು ಶನಿವಾರ ಐತಲ್ಲ, ಹನುಮಂತ ದೇವ್ರಿಗೆ ಬರಾಕತ್ತಾನ. ಬರ್ಲಿ ಬರ್ಲಿ ಮಗ. ಈ ಮಗ ಹನುಮಂತ ದೇವ್ರಿಗೆ ಏನು ಬೇಡ್ಕೋತಾನೋ ನೋಡಿ. ನಾನು ದೇವ್ರ ಹಿಂದೆ ನಿತ್ತ ಈ ಬೇವರ್ಸ್ ನನ್ನ ಮಗ್ಗ ನಾನ ವರ ಕೊಡ್ತಾನೆ ಇವತ್ತ.
ಯಪ್ಪ ಹನುಮಂತಪ್ಪ, ಆ ಸಂಗಿನ ಹೆಂಗಾರ ಮಾಡಿ ನನ್ನ ಮದ್ವಿ ಮಾಡಿಸು ನನ್ನಪ್ಪ ನಯಾನಗರದ ಹನುಮಂತಪ್ಪ. ತಿಳ್ಕೊಂಡಾಳನ.
ಹೊಡಿಬ್ಯಾಡಲಿ ಸಂಗ್ಯಾ, ಕಾಯಿ ಹೊಡಿಬೇಡ. ನೀ ಜೇರ್ ಕಡ್ತಾ ಮಗನ ಕಾಯಿ ಹೊಡೆದಂದ್ರ ನಿನ್ನ ತಲಿನ ಹೊಡಿತೈತೆ ಓ ಭಕ್ತ, ನಿನ್ನ ತಲಿನ ಹೊಡಿತೈತೆ. ಯಾಕಂದ್ರ ನಿನ್ನ ಹಣಿಬಾರದಾಗ ಸಂಗವನ್ ಹೆಸರ ಬರ್ದಿಲ್ಲೋ, ಮದುವೆ ಆಗೋ ಹೆಸರ ಬರ್ದಿಲ್ಲ ನಿಂದ.
ಆ ದೇವ್ರು ಮಾತಾಡತತ್ತು ಏನ ದೆವ್ವ ಮಾತಾಡತತ್ತು ಒಂದು ತಿಳಿವಾತು ಯಪ್ಪ, ನನಗ ಒಂದು ತಿಳಿವಾತ.
ನಾ ಪಿಸಾಚಾಲಲೇ ಹುಚ್ಚ ನನ್ನ ಮಗನ. ಈ ಊರ ಪವಾಡ ಹನುಮತ್ ದೇವ್ರದನೋ ಭಕ್ತ, ಹನುಮತ್ ದೇವ್ರ ಬದನ. ನಿನ್ನ ಭಕ್ತಿಗೆ ಮೆಚ್ಚಿ ಹೇಳಾಕತ್ತೇನೋ ಭಕ್ತ, ಆ ನಿನ್ನ ಸಂಗಿ ನಿನಗ ಆಗುದಿಲ್ಲಲೇ ಆಗುದಿಲ್ಲ.
ಹನುಮಂತ ದೇವ್ರ ಮಾತಾಡತೈತ ಅಂತಂದ್ರ ಅದನ್ನ ಯಾರು ನಂಬುತ್ತಾರ್ರಿ, ಯಾರು ನಂಬುತ್ತಾರ? ಅಯ್ಯೋ ದೇವ್ರ, ಹನುಮಂತ ಮೂಕ್ ರೊತ ಅಂತಾರ, ನೀನು ತಂದೆ ಮಾತಾಡತಿ ಅಂದ್ರ ಯಾಕೋ ನನಗ ಸಂಶಯ ಬರತತ್ತು ಯಪ್ಪ, ಸಂಶಯ ಬರತತಿ.
ಏ ಏ ಏ ಭಕ್ತ, ನೀ ಹಂಗೆಲ್ಲ ಸಂಶಯ ಪಡ್ಕೋಬೇಡ ಭಕ್ತ, ಸಂಶಯ ಪಡ್ಕೋಬೇಡ. ನಿನ್ನ ಭಕ್ತಿಗೆ ಮೆಚ್ಚೆ ನಾ ಹೇಳಾಕತ್ತೇನು ಹೇಳಾಕತ್ತೇನ. ನಾ ಮಾತಾಡುದಿಲ್ಲ ಅಂತ ಯಾರು ಹೇಳ್ಯಾರೋ ಭಕ್ತ ನಿನಗ? ಯಾರು ಹೇಳ್ಯಾರ? ರಾಮ ಕೃಷ್ಣ ಹರಿ ಅಂತ ಇಡೀ ಲೋಕಕ್ಕ ಸಾರಿದವ ನಾನ. ನನ್ನ ಪ್ರಭು ಶ್ರೀರಾಮ ಕೊಟ್ಟ ಉಂಗರವನ್ನು ಸೀತಾ ಲಂಕೆ ಸಮುದ್ರಕ್ಕೆ ಹಾರಿ ಸೀತಾಮಾತೆಗೆ ಕೊಟ್ಟು ಲಂಕೆಯನ್ನು ಸುಟ್ಟು ನಮ್ಮ ಸೀತಾಮಾತೆಯ ಯೋಗಕ್ಷೇಮವನ್ನು ತಿಳಿದುಕೊಂಡು ಬಂದು ನನ್ನ ಪ್ರಭು ಶ್ರೀರಾಮಗ ಹೇಳಿದವ ನಾನು ಭಕ್ತ. ನಾ ಮೂಕಂತ ಯಾಕೆ ಯಾರು ಹೇಳ್ಯಾರೋ ಹುಚ್ಚ?
ಹೌದೇನೋ ತಂದೆ?
ಹೌದಪ್ಪ ಭಕ್ತ, ಹೌದಾ. ರಾವಣ ಮಗ ಅಕ್ಷಯ ಕುಮಾರನನ್ನು ಕೊಂದವನು ನಾನ. ನಮ್ಮ ರಾಮ ಲಕ್ಷ್ಮಣರು ನಿದ್ರೆಯಲ್ಲಿದ್ದಾಗ ಪಾತಾಳಕ್ಕೆ ಒಯ್ದು ನನ್ನ ಮಗ ಮಚ್ಚ ಹನುಮಂತನಿಗೆ ಭೇಟಿಯಾಗಿ ಐರಾವಣ ಮೈರಾವರನ್ನು ಕೊಂದು ರಾಮ ಲಕ್ಷ್ಮಣರನ್ನು ಮೇಲೆ ತಂದವನು ನಾನ. ನಾನು ಮಾತಾಡುದಿಲ್ಲ ಅಂತ ಯಾರು ಹೇಳ್ತಾರೋ ಹುಚ್ಚ ನನ್ನ ಮಗನ.
ಸರ್ವ ಸರ್ವ ತಪ್ಪಾಯ್ತು ಹನುಮಂತಪ್ಪ, ತಪ್ಪಾಯ್ತು. ಈ ತಪ್ಪು ಶಮಿಸ್ಯ ಆ ಸಂಗಿನ ನನ್ ಜೋಡಿ ಲಗ್ನ ಮಾಡಿಸು ತಂದೆ, ನಿನ್ನ ಕಾಯಿ ಹೊಡ್ತಾನ.
ದೀಡ್ ನಮಸ್ಕಾರ. ನೀ 2,500 ದೀಡ್ ನಮಸ್ಕಾರ ಹಾಕಿದ್ರು ತಮ್ಮ, ಆ ಸಂಗಂತೂ ನಿನ್ನ ಮದುವೆ ಆಗೋದಿಲ್ಲ. ಯಾಕಂದ್ರ ನಿನ್ನ ಹನಿಬಾರದಾಗ ಲಗ್ನ ಅನ್ನೋದ ಇಲ್ಲ, ಅವ್ರ ಅಪ್ಪ ಕೊಡುದಿಲ್ಲ ಅಂತ ಹೇಳಿ ನನ್ನ ಮ್ಯಾಲ ಹಾನಿ ಮಾಡಿದಾನು ಭಕ್ತ, ನನ್ನ ಮ್ಯಾಲ ಹಾನಿ ಮಾಡಿದಾನ.
ನನ್ನ ಹಣೆ ಬಾರದಾಗ ಲಗ್ನ ಇಲ್ಲನ ತಂದೆ, ಲಗ್ನ ಇಲ್ಲನ.
ಆ ಆ ಆ ಆ ಸಂಗಿನ ಬಿಟ್ರ ಬ್ಯಾರೆದಾಕಿಗೆ ಅನುಮತಿ ಐತಿ ಓ ಭಕ್ತ. ಕೇಳಿಲ್ಲೇ ವರ ಕೊಡ್ತಾನ. ಬಂಗಾರ ಪ್ಯಾಟಿ ಒಳಗ ಬಂಗಾರದಂತ ಹುಡುಗಿ ನಿನ್ನ ದಾರಿ ಕಾಕೋಂತ ಕೂತತೆ. ಆಕಿನ ಕೈ ಹಿಡಿದ ಬಂಗಾರ ಹಂಡೆ ಪಡ್ಕೋ, ಈ ತಿಪ್ಪೈನ ಮಗಳ ಸವಾಸ ಬಿಟ್ಟು ಬಿಡ. ಆ ಹೊರ ಪಡ್ಕೋ, ಈ ಹೊರ ಹೊಡ್ಕೋರು ಕುಸ, ಈ ಹೊರ ಹೊಡ್ಕೋ.
ಬ್ಯಾಡೋ ತಂದೆ ಬ್ಯಾಡ, ನನಗ ಸಂಗಿ ಬೇಕಂದ್ರ ಬೇಕ. ಆಕಿಗೆ ನನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿ ಮಾಡಾತನು ತಂದೆ, ಜೀವಕ್ಕಿಂತ ಹೆಚ್ಚು ಪ್ರೀತಿ ಮಾಡಾತನ.
ಲೇ ಲೇ ಸಂಗಪ್ಪ, ನೀ ಹಿಂಗ ಹಠ ಹಿಡಿಬ್ಯಾಡು ತಮ್ಮ. ನೀ ಹಿಂಗ ಹಠ ಹಿಡದೆ ಅಂದ್ರ ನಿನಗ ಕುಷ್ಠ ರೋಗ ಹತ್ತಿ ಹೊಲಸ ನಾರಿ ನಾರಿ ಬಿಕಾರಿಯಾಗಿ ಯಪ್ಪ ದಾನ ಮಾಡ್ರಿ, ಯವ್ವ ಅನ್ನ ನೀಡ್ರಿ ಅನ್ಕೋತ ಕುಂಡ್ರಬೇಕಾಕತ್ತೆ. ಕೊನೆಗೆ ಅವ್ರ ಅಪ್ಪನ ಕಡಿಂದ ಬಡಿಸ್ಕೊಂಡ ಸಾಯ್ತಿ. ಅದಕ್ಕೂ ಕಂದ, ನೀ ಆ ಸಂಗಿ ಆಸೆ ಬಿಟ್ಟ ಬ್ಯಾರೆದಕ್ಕಿನ ಮದುವೆ ಆಗಿ ಸುಖ ಸಂಸಾರ ಮಾಡೋಗು ನನ್ನ ಕಂದ.
ಯಾಕೆ ಹಠ ಮಾಡತ್ತೀವೋ ಹಠಮಾರಿ ಹನುಮಂತಪ್ಪ? ನನ್ನ ಹಣೆ ಬರ್ದಾಗ ಲಗ್ನನ ಇಲ್ಲ ಅಂದೆಲ್ಲೋ ತಂದೆ, ಲಗ್ನನ ಇಲ್ಲ ಅಂದೆಲ್ಲ.
ಆ ಆ ಆ ಆ- ಆ ಸಂಗಿನ ಬಿಟ್ರ ಬ್ಯಾರೆದಾಕಿಗೆ ಅನುಮತಿ ಐತಿ ಓ ಭಕ್ತ, ಅನುಮತಿ ಐತೆ.
ಬ್ಯಾರೆದಾಕ ನನಗೆ ಬ್ಯಾಡು, ಆ ಸಂಗಿ ಬೇಕಂದ್ರ ಬೇಕು ಹನುಮಂತಪ್ಪ, ಬೇಕಂದ್ರ ಬೇಕ.
ನೀ ಹಿಂಗ ಹಠ ಹಿಡಿಬ್ಯಾಡ ಓ ಭಕ್ತ, ನೀ ಹಿಂಗ ಹಠ ಹಿಡಿಬ್ಯಾಡ. ನೀ ಹಿಂಗ ಹಠ ಹಿಡದೆ ಅಂದ್ರ ನಿನ್ನ ಘಟನ ಹೊಕ್ಕತು ಓ ಭಕ್ತ, ಘಟನ ಹೊಕ್ಕತೆ.
ನನ್ನ ಘಟ ಹೋದ್ರು ಚಿಂತಿಲ್ಲ ತಂದೆ, ಘಟ ಹೋದ್ರು ಚಿಂತಿಲ್ಲ. ಆ ಸಂಗಿ ಬೇಕಂದ್ರ ಬೇಕು ತಂದೆ, ನನಗ ಬೇಕಂದ್ರ ಬೇಕ.
ಆ
ನಿನಗ ಯಾಡ ತೊಲಿ ಬಂಗಾರ ಮೀಸಿ ಮಾಡಿಸ್ಯ ಬಂಗಾರದ ಅರಿಬಿ ಹೊಲಸ್ತನೋ ತಂದೆ, ಬಂಗಾರದ ಅರಿಬಿ ಹೊಲಸ್ತನ. ಇಷ್ಟೆಲ್ಲಾ ಮಾಡಾತಿ ಅಂತ ನನಗ ವರ ಕೊಟ್ಬಿಡು ತಂದೆ, ವರ ಕೊಟ್ಬಿಡ.
ನೋಡ್ಪ ಸಂಗಪ್ಪ, ಈಗ ಆ ಸಂಗಿ ಹುಟ್ಟ್ಯಾಳು ಓ ಯಪ್ಪ ನಿನ್ನ ಸಾಯ್ಸಾಕಂತ. ಬ್ಯಾಡೋ ಭಕ್ತ, ಆ ಸಂಗಿ ಆಸೆ ಬಿಟ್ಟ ಬ್ಯಾರೆದಾಕಿನ ಮದುವೆ ಹಾಕೊಂಡ ಸುಖ ಸಂಸಾರ ಮಾಡೋಗು ನನ್ನ ಕಂದ. ಇನ್ನ ನನ್ನ ಅವತಾರ ಬದಲು ಮಾಡ್ಕೋತನ. ದೌಡ ಕಾಯಿ ಒಡೆದ ಹೊರಗೆ ಹೋಗು, ಹೊರಗೆ ಹೋಗ.
ತಂದೆ ಹಠಮಾರಿ ಹನುಮಂತಪ್ಪ, ನಿನ್ನ ಕೈ ಮುಗಿತೇನ. ಆ ದೇವ್ರ ಸಮೇಕ ಲಂಚ ತಿಂತಂತಂದ್ರ ನಾ ನಂಬಾಕಾಗವಾತು ಯಪ್ಪ, ನಂಬಾಕಾಗವಾತ. ಅಯ್ಯೋ ದೇವಾ ದೇವಾ ದೇವಾ, ನಾ ಹೆಂಗ್ ಮಾಡ್ಲು ಯಪ್ಪ, ಸಂಗಿ ನನಗ್ ಮರ್ಯಾಕಾಗವಲ್ಲು ಯಪ್ಪ. ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ,
ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ, ಎಲ್ಲಿದೆಯೋ ನ್ಯಾಯ ಅನ್ನ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ.
ಯಪ್ಪ ಹನುಮಂತಪ್ಪ, ನಾ ಸಂಗಿನ ಮದ್ವಿ ಮಾಡಿದಾಗ ನಿನ್ನ ಕಾಯಿ ಹೊಡಿತನ, ಅಲ್ಲಿ ಮಠ ಕಾಯಿ ಹೊಡಿದಿಲ್ಲ. ಆ ತಿಪ್ಪ್ಯಾಣ ಕೊಂದಾದ್ರೂ ಅವು ಅಕ್ಕಿನ ಮದ್ವಿ ಹಾಕನು ತಂದೆ ಹನುಮಂತಪ್ಪ.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಇವತ್ ನನ್ನ ಪ್ಲಾನ್ ಸಕ್ಸಸ್ ಆತ್ ನೋಡ್ರಿ, ಇವತ್ ನನ್ನ ಪ್ಲಾನ್ ಸಕ್ಸಸ್ ಆತ. ಎಟ್ಟ ಹಿಡಿತಾನ್ರಿ ಈ ಮಂಗ್ಯಾನ ಮಗ ಸಂಗ್ಯಾ, ಈ ಮಂಗ್ಯಾನ ಮಗ ಸಂಗ್ಯಾ. ಈ ಬೇವರ್ಸ್ ನನ್ನ ಮಗ ಹಿಂಗ ಹಠ ಹಿಡಿಲ, ನಾ ಹಂಗ ಗಾಳಿಪಟ ಬಿಡ್ತಾನ. ಈ ಮಂಗ್ಯಾನ ಮಗ ನನ್ನ ಮಗಳನ್ನಲ್ಲ ಹೊಳ್ಳಿ ನೋಡ್ದಂಗ ಮಾಡಿಬಿಟ್ಟಿನಿಂದ. ಯಪ್ಪ ಹನುಮಂತಪ್ಪ, ನಿನ್ನ ಬಾಳ ದೊಡ್ಡ ಕರುಣ್ಯಾನು ಯಪ್ಪ, ನೀನ ಕರುಣಾಮಯ.
ಇಂಥ ಜಾಬದ್ದ ಹುಡುಗರಿಗೆ ಹಿಂಗ ಗಾಳಿಪಟ ಬಿಡ್ಬೇಕ್ರಿ. ಅಂದ್ರ ಈ ಮಂಗ್ಯಾನ ಮಕ್ಕಳ ಬರಬ್ಬರ ಇರ್ತಾರ. ಇಲ್ದಲ್ಲ ಅಂದ್ರ ಒಂಟಿ ಹೆಣ್ಣು ಸಿಕ್ತಂದ್ರ ಕಣ್ಣು ಹೊಡಿದು ಹಾಯ್ ಹಲೋ ಪದ್ಮ ಅನ್ನೋದು, ಹಾ ಹಿಂಗ ಮಾಡ್ತಾರ. ಅದಕ್ಕ ಇರ್ಲಿ ಇರ್ಲಿ, ನಾನು ಆ ಸಿದ್ಲಿಂಗನ ಸಂಧಾನಕ್ಕೆ ಹೋಗ್ಕನ. ಆ ನಂತರ ಈ ಮಂಗ್ಯಾನ ಮಗ ಸಂಗ್ಯಾಂದ ಕತಿ ಹೇಳ್ತಾನ. ಬರ್ತೇನ್ರಪ್ಪ, ಬರ್ತೇನೆ.
ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಗುರುಗಳರಿಯದ, ಸರಸ ಸಂಗೀತದ ಗುರುಗಳರಿಯದ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಬರದೆ ಬಾರಿಸದಿರೋ ತಂಬೂರಿ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ.
ಹೌದಾ?
ನನ್ನ ಗೆಳತಿ ನನ್ನ ಗೆಳತಿಯೇ ನನ್ನ ನೋಡಿ ನೀ ನಗತಿಯೇ. ನನ್ನ ಗೆಳತಿ ನನ್ನ ಗೆಳತಿಯೇ ನನ್ನ ನೋಡಿ ನೀ ನಗತಿ. ಓಣಿ ಹಿಡಿದ ನಾ ಬರುವಾಗ ಅಳ ಹೊಡಿತಿದ್ದಿ ನಿಂತ ಕಿಡಿಕ್ಯಾಗ.
ಯಾವಾಗ?
ಓಣಿ ಹಿಡಿದ ನಾ ಬರುವಾಗ ಅಳ ಹೊಡಿತಿದ್ದಿ ನಿಂತ ಕಿಡಿಕ್ಯಾಗ. ನಂದು ನಿಂದು ಯಾವಾಗ
ಏನು?
ಮನಸ್ಸಾತ ನಿನ್ನ ಮ್ಯಾಗ.
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ನೋಡಿ ನೀನಗತಿ. ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ನೋಡಿ ನೀನಗತಿ. ಓಣಿ ಹಿಡದನ ಬರುವಾಗ ಹಲ ಹೊಡೆದಿದೆ ನಿಂತ ಕಿಡಿಕ್ಯಾಗ. ಓಣಿ ಹಿಡದನ ಬರುವಾಗ ಹಲ ಹೊಡೆದಿದೆ ನಿಂತ ಕಿಡಿಕ್ಯಾಗ.
ನೋಡ ಸಂಗು ನೋಡ, ನಾ ಯಾವುದು ಪಾಪಕ್ಕೆ ಕಾರಣ ಅಲ್ಲ. ನಿನ್ನ ಕೆಂಪಾದ ಗಲ್ಲ ನೋಡೆ, ನಿನ್ನ ಕೆಂಪಾದ ತುಟಿ ನೋಡೆ, ನಿನ್ನ ಕಣ್ಣಿನ ಮೇಲೆ ಇದ್ದಿದ್ದು ಹೂಪು ನೋಡೆ, ನಿನ್ನ ತಲೆ ಮೇಲೆ ಇರೋ ಜಡಿ ನೋಡೆ, ನಿನ್ನ ಕೈಯಾಗಿನ ಬಳಿ ನೋಡೆ, ನಿನ್ನ ಕಾಲಾಗಿನ ಚೈನಾ ನೋಡಿ ನಂಗೆ ಪ್ರೇಮ ಆಗೈತೆ, ಪ್ರೇಮ ಆಗೈತೆ.
ಹಾ ಹಾ. ಅಲ್ಲ ನೋಡಿ, ಹಾ ಹಾ.
ನಾ ನಮ್ಮ ಊರ್ ಮಠದ ಅಜ್ಜಾರಿಗೆ, ನಮ್ಮ ಬಸವಂದವ್ರ ಅಜ್ಜಾರಿಗೆ ಬೇಡ್ಕೋಕತ್ತೇನೆ, ಅದೇ ಬೇಡ್ಕೋಕತ್ತೇನೆ.
ಬಾಬಾ. ಹಾ. ಅಲ್ಲ ಅಲ್ಲ, ಅಷ್ಟೊಂದು ರೂಪವಂತ ಅದೀನಾ ನಾನು?
ಏ ಅಟ್ ಚಂದ ಇದೀಯ ನೀನು, ಅದಕ್ಕೆ ನಾವು ನಮ್ಮ ಊರ ಅಜ್ಜಾರ ಬೇಡ್ಕೋಕತ್ತೇನೆ.
ಅಲ್ಲ, ಊರ್ ದೇವ್ರಿಗೆ ನೀನ್ ಏನಂತಾರ ಬೇಡ್ಕೊಂಡಿ ಅಂತ ನೋಡ ಹೇಳಕತ್ತೀನಿ. ನಮ್ಮಪ್ಪ ಬಾಳ ಎಡವಟ್ಟದಾನ. ಸುಮ್ಮ ದೇವರಿಗೆ ಬೇಡ್ಕೊಂಡು ದಾರಿ ಹಿಡಿದು ಹೋಗ್ಬಿಡೋದ ಅಷ್ಟ.
ಇಲ್ಲ ಇಲ್ಲ, ನಾ ಬಿಡಂಗಿಲ್ಲಪ್ಪ. ನಾ ದೇವ್ರಿಗೆ ಬಿಡ್ಕೊಂಡ್ ನಿನ್ನ ಮದಿ ಆಗವನ.
ಹಾ, ಹಾಗವನ.
ಮದಿ ಆಗವನ.
ಲೇ, ಅದನ್ನೆಲ್ಲ ಏನ್ ಮಾಡ್ತಿ? ಅಲ್ಲ, ದೇವ್ರ ಹತ್ರ ಬೇಡ್ಕೊಂಡು ಬೇಡ್ಕೊಂಡು ಅನ್ನಕತ್ತಿಲ್ಲ, ಏನಂತ ಬೇಡ್ಕೊಂಡಿ?
ಏನು ಇರುವಾಲ್ತಿ ಬಂದಾಳ ನಮ್ಮ ಊರಿಗೆ.
ಹಾ.
ಇರುವಾಲ್ತಿ ಈಗ ಇದೇ ರೂಪ್ನ್ಯಾಗ ಮದ್ವೆ ಆಗಿ ಮನಿಗ್ ಕರ್ಕೊಂಡು ಹೋದ್ರ ಅಂತಂತೆ ಬೇಡ್ಕೋತೇನೆ ಬೇಡ್ಕೋತೇನೆ.
ಬಾ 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 ಬಾ. ಲೇ, ಅವನವನ ಹೋಗಿ ಹೋಗಿ ನಮ್ಮಪ್ಪ ನಿನಗ್ ಕೊಡ್ತಾನ. ಅದ ಕನಸಿನ ಮಾತು ಬಿಡ, ಕೊಡೋ ಮಾತಿಲ್ಲ. ಜಾಗ ಖಾಲಿ ಮಾಡೋ ಮೊದಲು ಇಲ್ಲಿ ನೀನ್.
ಬಿಡು ಮಗನ ನಾ ಅಲ್ಲ, ನೋಡ್ಬೇಕಾರ ತನಕ.
ನೋಡೋಣ.
ನೋಡ.
ತನಕ ಮೂರ್ ನಾರು ಮೂರು ನಾಲ್ಕು ಆತ.
ನಾಲ್ಕ ಟೈಮ್, ಇನ್ನೊಂದ್ 2 ತಾಸ ನೋಡ್ಬೇಕಾರ.
ನೋಡೋಣ ಹಂಗಾದ್ರ.
ನೋಡು, ಹೊಡಿ ಒಂದು.
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿಯೇ, ನೆನಪು ಬರತೈತಿ, ಮನದಾಗ ಏನೇನೋ ಆಗತೈತಿ.
ಹೌದಾ?
1 2 3 4. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ.
ಇನ್ನೊಂದ.
ಇನ್ನೊಂದು.
ಇನ್ನೊಂದ್ ಹೊಡಿ ಹೊಡಿ ಹೊಡಿ, ಇನ್ನೊಂದ್ ಸರ ಹೊಡ್ರಿ ಇನ್ನೊಂದ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ಸೋಲಿಲ್ಲ. ಏ ಹುಡುಗಿ ನೀ ಹಗರಿಲ್ಲ, ಏ ಚಿನ್ನು ನೀ ಹಗರಿಲ್ಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ.
ಯಾಕ?
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗ ಸೋಲಿಲ್ಲ.
ನಡಿ, ನಿಮ್ಮ ಅಪ್ಪ ಬರ್ತಾನ ನಡಿ, ಪಟ್ ಪಟ್ ಹೋಗು ನಡಿ.
ಏ, ಪಟ್ ಪಟ್ ಹೋಗಿ ಬಿಡೋದೀಗ.
ನಡಿ ನಡಿ, ಹೋಗು ನಡಿ.
ಹೋಗೋಣ.
ನಮ್ಮ ಅಣ್ಣವರಾದಂತ ನಾಮದೇವ್ ದುರಿಯವರು 501 ರೂಪಾಯಿಯನ್ನು ಕೊಟ್ಟಿದ್ದಾರೆ.